ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಜೂನ್ 14 ಪ್ರತಿ ವರ್ಷ ವರ್ಲ್ಡ್ ಬ್ಲಡ್ ಡೊನೇಷನ್ ಡೇ ಅಂತ ಇಡೀ ಪ್ರಪಂಚದಲ್ಲಿ ಆಯೋಜನೆ ಮಾಡಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ, ಆ ನಿಟ್ಟಿನಲ್ಲಿ ಇವತ್ತು ನಾವು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತಿ ಹಾಗೂ ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಮಿನರಾ ಕಂಪ್ನಿಯವರು ನಮಗೆ ಸ್ಪಾನ್ಸರ್ಶಿಪ್ ಮಾಡಿದ್ದಾರೆ. It's a very great achievement. ನಾನು ಈಗಾಗಲೇ ನಮ್ಮ DH ಅವರು ಹೇಳಿದಾಗೆ ಲಾಸ್ಟ್ ಟೈಮ್ ನಾವು JSW ಅಲ್ಲಿ ಇದೇ ರೀತಿ ಒಂದು ಮೆಗಾ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ದೀವಿ. ಆವಾಗ 5,000 ಯೂನಿಟ್ಗಿಂತ ಹೆಚ್ಚು ಬ್ಲಡ್ ಡೊನೇಷನ್ ಆಗಿತ್ತು. ಇವತ್ತು ಕೂಡ 1000ಕ್ಕಿಂತ 1500 ಅಂತ ಹೇಳ್ತಿದ್ದಾರೆ. ಎಷ್ಟೇ ಇರಲಿ, ಇದರಲ್ಲಿ ಬಹಳ ಪ್ರಮುಖವಾಗಿ ಹೇಳುವಂಥದ್ದು ವಿಷಯ ಏನಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಯಾವಾಗಲೂ ನಮ್ಗೆ ಇಂಥ ಪರಿಸ್ಥಿತಿ ಬರಬಾರ್ದು. ಆದ್ರೆ ಬೇರೆ ಯಾರಿಗೆ ಇಂಥ ಏನು ಬ್ಲಡ್ ರಿಕ್ವೈರ್ಮೆಂಟ್ ಇದ್ದಾಗ, ಸಡನ್ ಆಗಿ ರಿಕ್ವೈರ್ಮೆಂಟ್ ಆದಾಗ ಬ್ಲಡ್ ಡೊನೇಷನ್ ಮಾಡೋದ್ರಿಂದ ಅವ್ರಿಗೆ ಅವ್ರ ಜೀವನನ ಕಾಪಾಡ್ಲಿಕ್ಕೆ, ಅವ್ರ ಜೀವನನ ಸೇವ್ ಮಾಡ್ಲಿಕ್ಕೆ ಒಂದು ಆಪ್ಷನ್ಸ್ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು blood donation camp, mega blood donation camp ಅನ್ನ ಇವತ್ತು ಆಯೋಜನೆ ಮಾಡಲಾಗ್ತಾ ಇದೆ. ನಾನು, SP ಅವರು ಎಲ್ಲ ಸೇರಿ ಇವತ್ತು ಇಲ್ಲಿ ನೆರೆದಿರುವ ಪ್ರತಿಯೊಬ್ಬರು ಇವತ್ತು ಬ್ಲಡ್ ಡೊನೇಷನ್ ಮಾಡಬೇಕು, ಮಾಡ್ತೀವಿ ಅಂತ ನನಗೆ ಭರವಸೆ ಇದೆ. ತಾವೆಲ್ಲರೂ ಇವತ್ತು ಬ್ಲಡ್ ಡೊನೇಷನ್ ಮಾಡ್ತೀರಿ. ಇವತ್ತು ಪೂರ್ತಿ ದಿನ 9ರಿಂದ ಸಂಜೆ 5ವರೆಗೆ.
ಹೇಳಿ ಮೇಡಮ್.
ನಮಸ್ಕಾರ. ಇವತ್ತಿನ ದಿನ ರಕ್ತದಾನ ಶಿಬಿರ ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ ಮತ್ತು ಅವರಿಗೆ ಪರಿಚಯ ಇರೋ ಸಂಬಂಧಿಕರು, ಫ್ರೆಂಡ್ಸ್ ಆ್ಯಂಡ್ ಜನರಲ್ ಪಬ್ಲಿಕ್ ಈ ಒಂದು ಶಿಬಿರನ ಆಯೋಜಿಸ್ತಿದ್ದಾರೆ ನ್ಯೂ DC ಬಿಲ್ಡಿಂಗಲ್ಲಿ. ಈ ಒಂದು ರಕ್ತದಾನ ಶಿಬಿರಕ್ಕೆ ಮಿನರಾ ಪವರ್ ಪ್ರೈವೇಟ್ ಲಿಮಿಟೆಡ್ ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಶಿಬಿರಕ್ಕೆ ಎಲ್ಲರೂ ಬಂದು ರಕ್ತದಾನ ಮಾಡಿ ಯಶಸ್ವಿಗೊಳಿಸಲು ನಾನು ರಕ್ತದಾನ ಮಾಡೋದ್ರಿಂದ ಸ್ವಂತ ಆರೋಗ್ಯಕ್ಕೆ ಒಳ್ಳೇದಲ್ಲದೆ ಇನ್ನೊಬ್ಬರು ಆರೋಗ್ಯಕ್ಕೂ ಸಹಾಯ ಆಗುತ್ತೆ. ಇಲ್ಲಿ ನಮ್ಮ Ballari ಜಿಲ್ಲೆಯಲ್ಲಿ ಸುಮಾರು ಅನಿಮಿಕ್ ಗರ್ಭಿಣಿ ಹೆಣ್ಮಕ್ಳು, ರಕ್ತಹೀನತೆಯಿಂದ ಬಳಲ್ತಿರುವ ಗರ್ಭಿಣಿ ಹೆಣ್ಮಕ್ಳು, ಬಾಣಂತಿಯರಿಗೆ ಟ್ರಾನ್ಸ್ಫ್ಯೂಷನ್ ನಡೀತಾ ಇರ್ತದೆ ದಿನನಿತ್ಯ. ಅದೇ ರೀತಿ ರಸ್ತೆ ಅಪಘಾತದಲ್ಲಿ ರಕ್ತಸ್ರಾವ ಆಗಿರುವಂಥ ವ್ಯಕ್ತಿಗಳಿಗೆ ಕೂಡ ರಕ್ತ ಟ್ರಾನ್ಸ್ಫ್ಯೂಷನ್ ನಡೀತಾ ಇರ್ತದೆ. ಅದಲ್ಲದೆ ನಮ್ಮ ಥೆಲೆಸೀಮಿಯಾ ಮತ್ತು ಹಿಮೋಫೀಲಿಯಾ ಅಂತ ಬ್ಲಡ್ ಡಿಸಾರ್ಡರ್ಸ್ ಅವರಿಗೂ ನಾವು ಪ್ರತಿನಿತ್ಯ ರಕ್ತ ಟ್ರಾನ್ಸ್ಫ್ಯೂಷನ್ ಮಾಡ್ತಾ ಇರ್ತೀವಿ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ತಾ ಇರ್ತೀವಿ. ಸೊ ಇದಲ್ಲದೆ ನಮ್ಮ ವೇರಿಯಸ್ ಸರ್ಜರಿಗಳು, ಭಾಳಷ್ಟು ಸರ್ಜರಿಗಳು, ನಮ್ಮ ಹೆಣ್ಮಕ್ಳು ಸರ್ಜರಿ ಇರ್ಬೋದು, ಗಂಡ್ಮಕ್ಳಿಗೆ ಸರ್ಜರಿ ಇರ್ಬೋದು, ಆದಾಗ ರಕ್ತ ಏನು ಸ್ರವ ಆಗುತ್ತೆ, ಆಗ ಟ್ರಾನ್ಸ್ಫ್ಯೂಷನ್ ಮಾಡ್ತಾರೆ. ಸೊ ಸುಮಾರು ಜನರಿಗೆ ಇದರಿಂದ ಉಪಯೋಗ ಆಗುತ್ತೆ. ನಮ್ಮ Ballari ಮೆಡಿಕಲ್ ಕಾಲೇಜ್ ಏನಿದೆ, ಒಂದು ರಕ್ತ ಕೇಂದ್ರ ಏನಿದೆ, ಆ ಒಂದು ರಕ್ತ ಕೇಂದ್ರ ಇವತ್ತು ನಮ್ಮಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಜೊತೆ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ದು ಹೊಸ ರಕ್ತ ಕೇಂದ್ರ ಏನು ಶುರು ಆಗಿದೆ, ಅವರು ಕೂಡ ಈ ಒಂದು ತಂಡದಲ್ಲಿ ಪಾಲ್ಗೊಂಡಿದ್ದಾರೆ.
ಹೇಳಿ.
ಜಿಲ್ಲಾ ವತಿಯಿಂದ ಬ್ಲಡ್ ಡೊನೇಟ್ ಇವತ್ತು ಅರೇಂಜ್ಮೆಂಟ್ ಮಾಡಿದ್ರು ಸರ್. ಅದಕ್ಕಾಗಿ ನಾವು ಹೋಮ್ ಗಾರ್ಡ್ ಡಿಪಾರ್ಟ್ಮೆಂಟಿಂದ ನಮಗೂ ಬಂದು ಹೇಳಿದ್ರು ಸಾಹೇಬ್ರು, ಡೊನೇಟ್ ಮಾಡಿರಿ ಒಳ್ಳೇದಾಗುತ್ತೆ, ನಮ್ಮ ಬೇರೆ ಜನಗಳಿಗೆ ಪ್ರಾಬ್ಲಮ್ ಇದಾಗ ಅಂತ ಹೇಳಿದ್ರು ಸರ್. ಹಂಗಾಗಿ ನಮ್ಮ ಡಿಪಾರ್ಟ್ಮೆಂಟಿಂದ ಬ್ಲಡ್ ಡೊನೇಟ್ ಮಾಡೋಕೆ ಬಂದೀವಿ ಸರ್.
ಸುಮಾರು ಎಷ್ಟು ಜನ ಮಾಡಿರಿ ನಿಮ್ದು?
ಈಗ ಒಂದು 20-25 ಜನ ಬಂದು ಇನ್ನು ಬರ್ತಾಯಿದ್ದಾರೆ ಸರ್ ನಮ್ಮ ಹುಡುಗರು.
ಏನಂತೀರಿ?
ಎಲ್ಲರೂ ರಕ್ತದಾನ ಮಾಡಿದರೆ ಇನ್ನೊಬ್ಬರ ಜೀವ ಉಳಿಸ್ಬೋದು ಅಂತ ನಮ್ಮ ಅಭಿಪ್ರಾಯ ಸರ್. ಭಾಳ ಅವ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ, ರಕ್ತದಾನ ಮಾಡಿ ಒಬ್ಬರ ಜೀವನ ಉಳಿಸಿ ಅಂತ ಕೇಳ್ಕೊಂತ sir. Thank you sir.
Thanks.
Ballari mega ರಕ್ತದಾನ ಶಿಬಿರ ಒಳ್ಳೆ ಚೆನ್ನಾಗಿ Government of Karnataka district administration ಚೆನ್ನಾಗಿ ಅರೇಂಜ್ ಆಗಿದೆ. ಮಿನ್ರಾ ಅವರು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಭಾಳ ಚೆನ್ನಾಗಿ ನಡೀತಾ ಇದೆ. ಭಾಳ ಸಂಖ್ಯೆಯಲ್ಲಿ ಜನ ಎಲ್ಲ ನೆರೆದಿದ್ದಾರೆ ಇಲ್ಲಿ. ಸೊ ಎಲ್ಲ ಚೆನ್ನಾಗಿ ನಡೀತಾ ಇದೆ ಪ್ರೋಗ್ರಾಮ್.
ಎಷ್ಟು ಮೋಸ್ಟ್ ಎಷ್ಟು ಕಲೆಕ್ಟ್ ಆಗ್ಬೋದು ಸರ್ ಇವತ್ತು?
ಇವತ್ತೊಂದು 300ರಿಂದ 400 ಮಿನಿಮಮ್ ಆಗ್ಬೋದು ಅಂತ ಇದಿದೆ.
ಸರ್, ಏನು ಉದ್ದೇಶ ಆಗಿ ಮಾಡಿರಿ ಸರ್ ಅದು?
ಹಾಂ,
ಉದ್ದೇಶ ಏನದು
ಹೌದ್ರಾ? ಹಾಂ, ಒಂದು 1000, 1,000 ಸಂಖ್ಯೆಯಲ್ಲಿ ಆಗ್ಬೋದು ಅಂತ ಒಂದು ಇದಿದೆ.
ಹೇಳ್ರಿ ಸರ್.
ಅದಕ್ಕಿಂತ ಜಾಸ್ತಿನೂ ಆಗ್ಬೋದು. ಅಂದರೆ ಜನಜಾಗೃತಿ ಇದು ಎಲ್ಲ ಹೆಣ್ಮಕ್ಳಿಗೆ ಮತ್ತು ಎಲ್ಲ ಪ್ರತಿಯೊಬ್ಬರಿಗೂ ಲೈಫ್ ಸೇವಿಂಗ್ ಒಂದು ಇದಕ್ಕೆ ಎಮರ್ಜೆನ್ಸಿಗೆ ಅವೈಲಬಿಲಿಟಿ ಸಿಗಬೇಕು ಅಂತಂದಾಗ ಯಾರಿಗೂ ತೊಂದರೆ ಆಗದಲ್ಲೇ ಎಲ್ಲ Ballari ಡಿಸ್ಟ್ರಿಕ್ಟಲ್ಲಿ ಕವರ್ ಆಗಲಿಕ್ಕೆ ಇದು ವ್ಯವಸ್ಥೆ ಮಾಡಿದೆ.
ಗರ್ಭಿಣಿ ಹೆಣ್ಮಕ್ಳಿಗೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.